ಬಿಜೆಪಿಯವರು ಕಾಂಗ್ರೆಸ್ ನೇತೃತ್ವದ ಸರ್ಕಾರವನ್ನು ಬೀಳಿಸಬೇಕು ಅಂತ ಹೇಳಿ ಒಂದು 50 ಜನ ಶಾಸಕರಿಗೆ ತಲಾ 50-50 ಕೋಟಿ ಆಫರ್ ಮಾಡಿದ್ದಾರೆ. ಹೇಗಾದರೂ ಮಾಡಿ ಸರ್ಕಾರವನ್ನು ಕೆಡವಿ ಹಾಕಿ ತಾವು ಅಧಿಕಾರಕ್ಕೆ ಬರಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ನಿನ್ನೆಷ್ಟೇ ಸಿಎಂ ಸಿದ್ದರಾಮಯ್ಯ ಅವರು ಮಾತಾಡಿದ್ರು. ಇದೇ ವಿಚಾರ ಇದೀಗ ಬಹಳ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸಿದ್ದರಾಮಯ್ಯ ಅವರ ಮಾತಿಗೆ ಕಾಂಗ್ರೆಸ್ನ ಅನೇಕ ನಾಯಕರು ಧ್ವನಿಗೂಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠರಾಗಿ ಅನೇಕ ಶಾಸಕರಲ್ಲಿದ್ದಾರೆ, ಇಂಥ ಆಫರ್ಗಳಿಗೆ ಅವರು ಜಗ್ಗಲ್ಲ, ಸಿಎಂ ಆಧಾರ ಇಲ್ಲದೆ ಮಾತಾಡಲ್ಲ, ಇಂಥ ಮಾಹಿತಿ ಇಟ್ಕೊಂಡೇ ಅವ್ರ ಹೇಳಿಕೆಯನ್ನು ಕೊಡ್ತಾರೆ ಅಂತ ಹೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಪ್ರಯತ್ನ ಡೇ ಒನ್ ಮೊದಲನೇ ದಿನ ಯಾವತ್ತಿಗೆ ಸರ್ಕಾರ ಫಾರ್ಮ್ ಆಯ್ತಲ್ಲ, ರಚನೆ ಆಯ್ತಲ್ಲ, ಅವತ್ತಿನಿಂದಾನೂ ಕೂಡ ಇಂಥ ಪ್ರಯತ್ನ ಇದೆ ಅಂತ ಹೇಳಿ ಒಂದು ಕಡೆ ಚಲುವರಾಯಸ್ವಾಮಿ ಅವರು ಕೂಡ ಮಾತಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸತ್ಯವಾದ ಅಂಶವನ್ನೇ ಹೇಳಿದ್ದಾರೆ ಇಲ್ಲಿ, ಇದು ನಿಜ. ಇದು ಶಾಸಕರನ್ನ ಆಮಿಷ ಒಡ್ಡೋದು, ಅವ್ರಿಗೆ 50 ಕೋಟಿ ಕೊಡ್ತೀವಿ ಅನ್ನೋದು, ರಾಜೀನಾಮೆ ಕೊಟ್ಟುಬಿಡಿ ಅನ್ನೋದು, ನಮ್ಮ ಕಡೆ ಬಂದುಬಿಡಿ ಅನ್ನೋದು, ಆಮೇಲೆ ಮಿನಿಸ್ಟರ್ ಮಾಡ್ತೀವಿ ಅನ್ನೋದು, ಇಂಥದ್ದೆಲ್ಲ ನಡೆದೇ ಇದೆ ಡೇ ಒನ್ನಿಂದ ಅಂತ ಕೂಡ ಅನೇಕ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. BJP ಯಾವಾಗಲೂ ಹಿಂಬಾಗಿಲ ರಾಜಕಾರಣವನ್ನೇ ಮಾಡ್ಕೊಂಡು ಬರ್ತಾ ಇರೋದು, ವಾಮ ಮಾರ್ಗವನ್ನು ಅನುಸರಿಸಿ ಹೇಗಾದರೂ ಮಾಡಿ ಅಧಿಕಾರ ಹಿಡಿಬೇಕು ಅನ್ನೋದೇ ಅವರ ಪ್ಲಾನ್ ಆಗಿದೆ. ಇದು ಸಂವಿಧಾನಕ್ಕೆ ಮಾಡ್ತಕ್ಕಂಥ ಅಪಮಾನ ಅಂತ ರಾಜಣ್ಣ ಅವರು ಮಾತಾಡಿದ್ದಾರೆ. ಈ ಪ್ರಯತ್ನ ನಡೀತಾ ಇರೋದು ಸತ್ಯ ಅಂತ ಕೂಡ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಸರ್ಕಾರ ಕಿತ್ತಾಕಬೇಕು ಅಂತ ಹೇಳಿ 50 ಕೋಟಿ ತಲಾ ಆಫರನ್ನು ಕೊಟ್ಟಿದ್ದಾರೆ ಅಂತ ಸಿಎಂ ಮಾತಾಡಿದ್ರು. ಈ ಒಂದು ವಿಚಾರ ಇದೀಗ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ.
ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ 50 ಕೋಟಿ ರೂಪಾಯಿಗಳನ್ನು ಒಬ್ಬೊಬ್ಬ MLAಗೆ ಆಫರ್ ಮಾಡೋದು. 50 ಕೋಟಿ, 50 ಜನ MLAಗಳಿಗೆ 50 ಕೋಟಿ ಕೊಡ್ತೀವಿ ಅಂತ. ಒಬ್ಬೊಬ್ಬ MLAಗೆ 50 ಕೋಟಿ.
50 ಕೋಟಿ, 50 ಪ್ಲಸ್ 50. ಹಾಂ, ಹೇಳಿ 50. ಅದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ. CM ಅವ್ರು ಹೇಳಿದ್ರೆ ಬಹುಶಃ ಅವ್ರಿಗೇನು ಇರ್ಬೋದು, ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು. ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ. ಅವ್ರ ಮತ್ತೀಗ ಅವ್ರು ಹೇಳಿದಾರೆ, ಅವ್ರನ್ನೇ ಕೇಳ್ಬೇಕಲ್ಲ ನೀವು, ನಮ್ಮನ್ನ ಕೇಳಿ ನಾವೇನು ಹೇಳೋರು? ನಮಗೇನು ಯಾರು ಹೇಳಿಲ್ಲ ಆ ರೀತಿ. ಹೌದು, ಎಲ್ಲ ಪ್ರಯತ್ನ ಕೊನೆವರೆಗೆ ಇರ್ತೈತೆ ಅಂತ ಹೇಳಿದ್ದೆ. ಅದು ಆ ಥರ ದುಡ್ಡಿಂದ ಗೊತ್ತಿಲ್ಲ, ಅವ್ರ ಪ್ರಯತ್ನ ಇದ್ದೇ ಇರ್ತದೆ.
ಒಂದಿಷ್ಟು ಮಾಹಿತಿ ಇರಲೇಬೇಕು. ಹಾಗಾಗಿ ಅವರು ಹೇಳಿರ್ತಾರೆ. ಅವ್ರು ಹೇಳಿರೋದ್ರಲ್ಲಿ ಅರ್ಥ ಇದೆ. ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಜನತಾ ದಳದವರು ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಎಲ್ಲ ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಆ ಪ್ರಯತ್ನ ಮಾಡ್ತಾ ಇರ್ಬೋದು. ಮಾನ್ಯ ಮುಖ್ಯಮಂತ್ರಿಗಳ ಗಂಭೀರ ಆರೋಪದಲ್ಲಿ ಖಂಡಿತವಾಗಿ ಏನಾದರೂ ಮಾಹಿತಿ ಇರಲೇಬೇಕು.
ಅದೇ CM ಹೇಳಿದ್ದಾರೆ ಅಂದಮೇಲೆ ಅದು ಸತ್ಯವಾದ ಅಂಶನೇ ಅವ್ರು ಹೇಳಿರ್ತಾರೆ. ಅದರಲ್ಲೇನು ಅಸತ್ಯ ಏನು ಹೇಳಿರ್ಲಿಕ್ಕಿಲ್ಲ. ಆದರೆ ಇದು ವಾಮ ಮಾರ್ಗದಲ್ಲಿ ಈ ರೀತಿ ಮಾಡ್ತಕ್ಕಂಥದ್ದನ್ನು ಸರ್ಕಾರ ಬೀಳಿಸ್ತೇನೆ ಅಂತ ಹೇಳಿದ್ರೆ ಅದು ಸಂವಿಧಾನಕ್ಕೆ ಮಾಡ್ತಕ್ಕಂಥ ಅಪಚಾರ, ಸಂವಿಧಾನ ರಚನೆ ಮಾಡಿದ ಅಂಬೇಡ್ಕರ್ಗೆ ಮಾಡಿದಂಥ ಅಪಚಾರ ಅಂತೇಳಿ ನಾವೆಲ್ಲ ತಿಳ್ಕೊಬೇಕಾಗ್ತದೆ.
ಇವೆಲ್ಲ ಕುತಂತ್ರಕ್ಕೆ ನಮ್ಮ ಪಕ್ಷದ ಶಾಸಕರು ಯಾರೂ ಬಲಿ ಆಗೋದಿಲ್ಲ, ಆ ಕಡೆ ಅವರು ತಲೆ ಹಾಕೋದಿಲ್ಲ. ನಮ್ಮ ಪಕ್ಷದ ಸರ್ಕಾರ.